ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ Spoo ritu vlogsಗೆ ಸ್ವಾಗತ. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ವೀಕ್ಷಿಸ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು. aase ಧಾರಾವಾಹಿಯ ಇಂದಿನ ಸಂಚಿಕೆ ಏನಾಗುತ್ತೆ ಅನ್ನೋದನ್ನು ಟಿವಿಗೆ ಮೊದಲೇ ನೋಡೋಣ ಬನ್ನಿ. ಈ ಕಡೆ ಮೀನಾ ತನ್ನ ಕೆಲಸವನ್ನು ಮಾಡ್ತಾ ಕಿಚನಲ್ಲಿ ಇರ್ತಾಳೆ. ರೋಹಿಣಿಯವರು ಬಂದು, ಸೂರ್ಯ ಅವರು ನಮ್ಮ ವಿಚಾರದಲ್ಲಿ ಮೂಗು ತೂರಿಸೋದು ನನಗೆ ಇಷ್ಟ ಆಗ್ತಾ ಇಲ್ಲ ಮೀನಾ ಅವರೇ, ನೀವು ನಿಮ್ಮ ಸೂರ್ಯ ಅವ್ರಿಗೆ ಹೇಳಿ ಅಂತ ಮೀನಾ ಅವಳಿಗೆ ಹೇಳ್ತಾಳೆ. ಈ ಕಡೆ ಮೀನಾ ಅವರು ನನ್ನ ಮಾತನ್ನು ಕೇಳಲ್ಲ, ಅವರು ಸುಮ್ಮನೆ ಇರೋದೇ ಇಲ್ಲ, ಯಾವುದು ಕಾಣುತ್ತೆ ಅದನ್ನು ಹೇಳಿಬಿಡ್ತಾರೆ ಅಂತ ಆಕೆ ಹೇಳ್ತಾಳೆ. ಇಲ್ಲ, ನಾವು ಏನಾದರೂ ನಿಮ್ಮ ವಿಚಾರದಲ್ಲಿ ಎಂಟ್ರಿ ಆಗ್ತೀವ, ನೀವ್ಯಾಕೆ ನಮ್ಮ ವಿಚಾರದಲ್ಲಿ ಎಂಟ್ರಿ ಆಗೋದು ಎಂದು ಮೀನಾಳಿಗೆ ರೋಹಿಣಿ ಹೇಳ್ತಾಳೆ. ಮೀನಾ ಅದಕ್ಕೆ ಬರೋಬ್ಬರಿ ಟಾಂಗ್ ಕೊಡ್ತಾಳೆ. ನೀವು ನಾವು ಕಾರ್ ತಂದಾಗ ಎಲ್ಲಿಂದ ದುಡ್ಡು ಬಂತು, ಹೇಗೆ ತಂದ್ರಿ ಅಂತ ಕೇಳಿದಾರಲ್ಲ, ಅದೇ ರೀತಿ ಅವರು ಕೇಳ್ತಾ ಇದ್ದಾರೆ. ಇದೇ ಹಾಗಾದರೆ ನಿಮ್ಮ ತಂದೆಯವ್ರು ಹಾಕಿಲ್ವಾ ಅಷ್ಟು ದುಡ್ಡು ಅಂತ ಆಕೆ ಅವಳಿಗೆ ಟಾಂಗ್ ಕೊಡ್ತಾಳೆ. ಈ ಕಡೆ ಸೂರ್ಯ ತನ್ನ ಕಾರನ್ನು ವಾಶ್ ಮಾಡ್ತಾ ಇರ್ತಾನೆ. ಮೀನಾ ಅಲ್ಲಿಗೆ ಬರ್ತಾಳೆ. ಹೀಗೆ ನೀವು ರೋಹಿಣಿ ಅವ್ರ ವಿಚಾರದಲ್ಲಿ ಎಂಟ್ರಿ ಆಗೋದು ಸರಿ ಕಾಣೋದಿಲ್ಲ, ಅವ್ರ ದುಡ್ಡು ಅವ್ರ ವಿಚಾರ, ಅವ್ರ ತಂದೆ ಆದರೂ ಹಾಕಲಿ, ಅವ್ರ ಅಕೌಂಟಿಗಾರ ಹಾಕಲಿ, ರೋಹಿಣಿ ಅವರ ಅಕೌಂಟಿಗಾರಾದರೂ ಹಾಕಲಿ, ನಮ್ಗೆ ಯಾಕೆ ಬೇಕು, ನೀವು ಸುಮ್ಮಿದ್ದು ಬಿಡಿ ಅವ್ರ ವಿಚಾರದಲ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ಸೂರ್ಯ ನನಗೆ ನಮ್ಮ ಲಕ್ಕಿ ಕಂಡದ್ದನ್ನು ಕಂಡ ಹಾಗೆ ಹೇಳಂತ ಹೇಳಿದಾಳೆ, ಅದಕ್ಕೋಸ್ಕರ ಹೇಳ್ತೀನಿ ಅಂದ ಹೆಂಡ್ತಿನ ಸಮಾಧಾನ ಮಾಡ್ತಾರೆ. ಸಮಾಧಾನ ಮಾಡಿಬಿಟ್ಟು ಹಾಗಾದರೆ ಮೀನಾ ಅವೆರಡು ಕಾರು ತೊಳೆದ ಬಟ್ಟೆ ತೊಳೆದಾಕಮ್ಮ ಅಂತೇಳಿ ಸೂರ್ಯ ಹೋಗ್ಬಿಡ್ತಾರೆ. ಮೀನವರು ತಮ್ಮ ಕೆಲಸವನ್ನು ಮಾಡ್ತಾ ಇರ್ತಾರೆ. ಈ ಕಡೆ ಅವರೆಲ್ಲ ಒಂದನ್ನು ಮಾತನ್ನು ಕೇಳ್ತಾ ತಮ್ಮ ವಿಚಾರಕ್ಕಾಗಿ ತಾವೇ ತಮ್ಮ ತಮ್ಮ ಕೆಲಸಕ್ಕಾಗಿ ತಾವೆಲ್ಲ ಹೊರಗಡೆ ಹೋಗ್ತಾರೆ. ಈ ಕಡೆ ರೋಹಿಣಿ ತನ್ನ ಫ್ರೆಂಡ್ ಜೊತೆ ಪಾರ್ಲರ್ಗೆ ಹೋಗ್ತಾ ಇರ್ತಾಳೆ. ಅವಳ ಫ್ರೆಂಡ್ ಹೇಳ್ತಾಳೆ, ನೀ ಈ ರೀತಿ ಮಾಡಿದ್ದು ತಪ್ಪು, ನಿನ್ನ ಆ ದುಡ್ಡನ್ನು ನಿಮ್ಮ ಮಾವು ಕೊಡಬೇಕಾಗಿತ್ತು ಅಂತ ಹೇಳ್ತಾಳೆ. ಅಷ್ಟನ್ನೋದ್ರಾಗೆ ರೋಹಿಣಿಗೆ ದಿನೇಶ್ ಅವರು ಬಂದು ವಾರ್ನ್ ಮಾಡ್ತಾರೆ, ನನಗೆ 1 ಲ್ಯಾಕ್ ರುಪೀಸ್ ಬೇಕು ಅಂತ ಹೇಳ್ತಾರೆ. ರೋಹಿಣಿ ನನಗೆ ಬರೋದು ಮಂತ್ಲಿ 15,000, ನಾ ಎಲ್ಲಿಂದ ಕೊಡಲಿ ಅಂತ ಹೇಳ್ತಾರೆ. ಆದರೆ ನನಗೆ ಬೇಕೇ ಬೇಕು ಅಂತ ವಾರ್ನ್ ಮಾಡಿ ಹೋಗ್ತಾರೆ. ಈ ಕಡೆ ರೋಹಿಣಿ ಅದಕ್ಕೊಂದು ಪ್ಲ್ಯಾನನ್ನು ಹಾಕ್ಕೊಂಡು ಬರ್ತಾಳೆ. ಅವಳ ಹಸ್ಬೆಂಡ್ ಮನೆಯಲ್ಲಿ ಏನೋ ಫೋನ್ ನೋಡ್ತಾ ಕುಂತಾರೆ. ಏನು ಮಾಡ್ತಾ ಇದ್ದಾರೆ ಮನೋಜ್ ಅಂತ ಕೇಳ್ತಾಳೆ. ಇಲ್ಲ, ಯಾರು ಟಾಪ್ ಬಿಸ್ನೆಸ್ ಮ್ಯಾನ್ ಇದ್ದಾರೆ, ಅವ್ರು ಹೇಗೆ ಡೆವಲಪ್ ಆಗಿದ್ದಾರೆ ಅಂತ ನೋಡ್ತಾ ಇದ್ದೀನಿ ರೋಹಿಣಿ ಅಂತ ಹೇಳ್ತಾನೆ ಅವನು. ಅದು ಮತ್ತೆ ತನ್ನ ಫ್ರೆಂಡ್ ಪಾರ್ಕ್ ಫ್ರೆಂಡ್ ಹೇಳಿರ್ತಾನೆ, ನೀನು ಆ ದುಡ್ಡು ಹಾಗೆ ಇಟ್ಕೊಂಡು ಕೂಡಬೇಡ, ಅದನ್ನು ಬಡ್ಡಿ ವ್ಯವಹಾರ ಮಾಡು, ನಿನಗೆ ದುಡ್ಡು ಜಾಸ್ತಿ ಬರುತ್ತೆ ಅಂತ ಅವನ ತಲೆಯಲ್ಲಿ ಹಾಕಿರ್ತಾನಲ್ಲ, ಅದೇ ಪ್ರಕಾರ ಅವನ ಹೆಂಡತಿಯೊಂದಿಗೆ ಪ್ರಸ್ತಾಪ ಮಾಡ್ತಾನೆ. ಆವಾಗ ರೋಹಿಣಿ ಇದೇ ಸಖತ್ತಾದ ಟೈಮ್ ಅಂದ್ಕೊಂಡು ಪ್ಲ್ಯಾನ್ ಮಾಡಿ, ಹಾಗಾದರೆ ನೀವು 1 ಲ್ಯಾಕ್ ರುಪೀಸ್ ಕೊಡಿ, ನಾನೇ ಫಸ್ಟ್ ಕಸ್ಟಮರ್ ಆಗ್ತೀನಿ, ನಿಮ್ಗೆ 2% ಬಡ್ಡಿ ಹಾಕಿ ಕೊಡ್ತೀನಿ ಅಂತ ಹೇಳಿ 2,000 ಅವನ ಅಕೌಂಟ್ಗೆ ಹಾಕ್ತಾಳೆ. ಮನೋಜ್ ಆಕೆಗೆ 1 ಲಕ್ಷ ರೂಪಾಯಿಗಳನ್ನು ಆಕೆ ಅಕೌಂಟಿಗೆ ಹಾಕ್ತಾರ. ಈ ರೀತಿ ಅವನಿಂದ ದುಡ್ಡನ್ನು ರೋಹಿಣಿ ಪ್ಲ್ಯಾನ್ ಮಾಡಿ ಪಡ್ಕೊತಾಳೆ. ಈ ಕಡೆ ಸೂರ್ಯನು ಕೂಡ ತನ್ನ ಕೆಲಸಕ್ಕಾಗಿ ಹೊರಗಡೆ ಹೋದಾಗ ಫ್ರೆಂಡ್ಸ್ ಜೊತೆ ಟೀ ಕುಡಿತಾ ಕುಳಿತಿರ್ತಾನೆ. ಅಲ್ಲಿ ಒಬ್ಬ ಗುರೂಜಿ ಬಂದು ನಿಂದಿರ್ತಾನೆ. ಏನು ಗುರೂಜಿ ತಗೊಳ್ಳಿ ಅಂತ ದುಡ್ಡು ಕೊಡೋಕೆ ಸೂರ್ಯ ದುಡ್ಡು ಕೊಡೋಕೆ ಹೋದರೆ ಗುರೂಜಿ ಇಸ್ಕೊಳ್ಳಲ್ಲ. ನನಗೆ ದುಡ್ಡು ಬೇಡ, ನಿನ್ನ ಕೈ ಕೊಡು ಅಂತ ಹೇಳಿ ಗುರೂಜಿ ಸೂರ್ಯನ ಕೈಯನ್ನು ಹಿಡಿದು ಆತನ ಭವಿಷ್ಯವನ್ನು ಹೇಳ್ತಾನೆ. ಸೂರ್ಯ, ನಿನಗೆ ಒಳ್ಳೆಯ ನಿಮಗೆ ಒಳ್ಳೆಯ ಒಂದು ಅದೃಷ್ಟವಂತ ಹೆಂಡತಿ ಸಿಕ್ಕಿದ್ದಾಳೆ, ಆದರೆ ಇವತ್ತು ನಿಮ್ಮ ಟೈಮ್ ಸರಿ ಇಲ್ಲ, ನೀವು ಇವತ್ತು ಮನೆಗೆ ಹೋಗಿ ಎಲ್ಲಿ ಹೊರಗಡೆ ಇರಬೇಡ್ರಿ ಅಂತ ಹೇಳ್ತಾನೆ. ಆದರೂ ಕೂಡ ಸೂರ್ಯ ನನ್ನ ಹಣೆ ಬರ ಅಂದ್ಕೊಂಡು ಅಲ್ಲೇ ನಿಂದಿರ್ತಾನೆ. ಅದೇ ವೇಳೆಗೆ MLA ಅವರು ಸೂರ್ಯಗೆ ಕಾಲ್ ಮಾಡ್ತಾರೆ, ಬಾರೋ ಸೂರ್ಯ, ಒಂದು ಸ್ವಲ್ಪ ಕೆಲಸ ಇದೆ ಅಂತ ಹೇಳ್ತಾರೆ. ಅದನ್ನು ಕೇಳಿಕೊಂಡು ಸೂರ್ಯ MLA ಅವ್ರ ಹತ್ರ ಬರ್ತಾನೆ. MLA ಅವ್ರಿಗೆ ಒಂದು ಕಾರ್ ಬೇಕಾಗಿರುತ್ತೆ, ಆ ವಿಚಾರಕ್ಕಾಗಿ ಅವ್ರು ಕರೆಸಿರ್ತಾರೆ. ಈ ಕಡೆ ಮೀನಾ ತನ್ನ ವ್ಯಾಪಾರವನ್ನು ಮಾಡ್ತಾ ತವ್ರ ಮನೆಗೆ ಬರ್ತಾಳೆ. ಅಲ್ಲಿ ಅವಳ ತಾಯಿಗೆ ಹುಷಾರಿರೋದಿಲ್ಲ, ಅದನ್ನು ವಿಚಾರ ಮಾಡ್ತಾ ನಿಂತಿರ್ತಾಳೆ. ಕನಕಾಗಿ ಹೇಳ್ತಾಳೆ, ಕನಕ ನೀನಾದರೂ ತಿಳಿಸ್ಬಾರ್ದ ಅಮ್ಮಾಗಿಷ್ಟು ಹುಷಾರಿಲ್ಲದ್ದು ಅಂತ ಹೇಳ್ತಾಳೆ. ಅದೇ ಟೈಮ್ಗೆ ಮಂಜು ಆಕೆ ತಮ್ಮ ಬರ್ತಾನೆ. ಆದ್ರೆ ಅವಕ್ಕೆ ಅವನ ಫ್ರೆಂಡ್ಗೆ ನೀನು ಅವನ ಜೊತೆ ಇರೋದು ಸರಿಯಲ್ಲ ಅಂತ ಹೇಳಿದ್ದಕ್ಕೆ ಅವನು ಮಂಜು ಆಕೆಗೆ ಬೈತಾನ. ಅದಕ್ಕಾಕಿ ಮೀನಾ ಅವನಿಗೆ ಹೊಡೆಯಲು ಹೋದಾಗ ಅವಳ ಕೈಯನ್ನೇ ಹಿಡಿತಾನೆ. ಈ ರೀತಿ ಏನಪ್ಪ ಅಂದ್ರೆ ಅಣ್ಣ ಅಕ್ಕ ಮತ್ತು ತಮ್ಮನ ನಡುವೆ ವಿರಸ ಮೂಡಿರುತ್ತೆ. ಈ ಕಡೆ ಮನೋಜ್ ರೋಹಿಣಿ ಕೂಡ ಕಾರ್ ಶೋರೂಮಿಗೆ ಬಂದಿರ್ತಾರೆ. ಸೂರ್ಯ MLA ಅವರೊಂದಿಗೆ ಅದೇ ಕಾರ್ ಶೋರೂಮಿಗೆ ಬಂದಿರ್ತಾನೆ. ಇಬ್ಬರು ಕೂಡ ಒಂದೇ ಕಾರನ್ನು ಲೈಕ್ ಮಾಡ್ತಾರೆ. ಆದರೆ ಆ ಕಾರು ಯಾರ ಪಾಲಾಗುತ್ತೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಆದ್ರೆ ರೋಹಿಣಿ ಅದಕ್ಕೆ ಏನು ಉಪಾಯ ಮಾಡ್ತಾಳೆ ನೋಡೋಣ. Thank you, thank you one and all.